Hello, hi guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಚನ್ನಪಟ್ಟಣ ಹತ್ರ ಇರೋ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಒಂಥರ ಯಾಕೋ ಮನ್ಸಿಗೆ ಡಿಸ್ಟರ್ಬ್ ಆಗಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ಒಳ್ಳೇದಾಗುತ್ತೆ ಅಂತೇಳಿ ನಾನು ನಮ್ಮ ಫ್ಯಾಮಿಲಿ ಹೋಗಿದ್ದಿದ್ದು. ಯಾರ್ಯಾರು ಹೋಗಿದ್ವಿ ಏನು ಅನ್ನೋದನ್ನ ನೀವು ಕಂಪ್ಲೀಟಾಗಿ ನೋಡ್ತೀರಾ. ಯಾರ್ಯಾರೆಲ್ಲ ದೇವ್ರ ದರ್ಶನ ಮಾಡಿಲ್ಲ ಮಾಡ್ಕೊಂಬಿಡಿ. ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಹಾಗೆ ನಮ್ಮ ಫ್ಯಾಮಿಲಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು, ನಮ್ಮ ಅತ್ತೆ, ನನ್ನ ಮೈದ ಮತ್ತು ನನ್ನ ಹಸ್ಬೆಂಡು, ನನ್ನ ಮಗ, ಮತ್ತು ನನ್ನ ಅತ್ತೆ ಇದ್ದಾರಲ್ಲ ಅವ್ರ ತಮ್ಮ, ಅವ್ರ ವೈಫು, ಅವ್ರ ಮಕ್ಕಳು, ಇಷ್ಟು ಜನ ಕೂಡ ಹೋಗಿದ್ದಿತ್ತು. ನಾವು ಬಸ್ಸಲ್ಲೇ ಬಂದಿದ್ದಿತ್ತು. ಈ ವೆಹಿಕಲ್ ಯಾರ್ದು ಅಂತ ಹೇಳಿದ್ರೆ ಅವ್ರ ಚಿಕ್ಕಪ್ಪ, ನನ್ನ ಹಸ್ಬೆಂಡ್ ಅವ್ರ ಚಿಕ್ಕಪ್ಪಂದು. ಅವ್ರು ಅಲ್ಲೇ ನಿಯರ್ ಇರೋದು. ಅವರು ವೆಹಿಕಲಲ್ಲಿ ಬಂದಿದ್ದರು. ಹಾಗೆ ನಾವು ಅದು ವೆಹಿಕಲ್ ಯೂಸ್ ಮಾಡ್ಕೊಂಡ್ವಿ. ಅಲ್ಲಿ ಹೋಗಿ ನಾವು ಯಾವಾಗ್ಲೂ ಅಷ್ಟೇ ಕಬ್ಬಾಳ್ಗೆ ಹೋದರೆ ಚಿಕನ್ ಅಲ್ಲೇ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ತಿಂದ್ಕೊಂಡೇ ಬರೋದು. ಅಲ್ಲಿಗೆ ಹೋದರೆ ಎಲ್ಲರೂ ಆಲ್ಮೋಸ್ಟ್ ಈ ಥರ ಮಾಡ್ತಾರೆ ಕೆಲವೊಬ್ಬೊಬ್ಬರು. ನಾವು ಮಾತ್ರ ಹೋದರೆ ಇದನ್ನೇ ಈ ಥರನೇ ಮಾಡೋದು. ಇಲ್ಲೇ ಇದೇ ಜಾಗದಲ್ಲಿ ಅಂದರೆ ಈ ಥರ ಖಾಲಿ ಪ್ಲೇಸಲ್ಲಿ ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಹೋಗೋದು ಒಂಥರ ಫ್ಯಾಮಿಲಿ ಚೆನ್ನಾಗಿರುತ್ತಲ್ವ. ಸೊ ನಾವೂ ಕೂಡ ಇಲ್ಲಿ ಒಂದು ಸಲ ಮಾಡಿದ್ವಿ. ಇವಾಗ ಒಂದು ಜಾಗ ತೋರಿಸ್ತೀನಿ ನೋಡಿ. ಬೆಟ್ಟ ಹೆಂಗೆ ಕಾಣಿಸ್ತಿದೆ ನೋಡಿ. ಆ ಬೆಟ್ಟ ಒಂದು ದಿವಸನೂ ಹತ್ತಿಲ್ಲ ನಾನು, ಒಂದು ದಿವಸ ಹತ್ತಬೇಕು. ಹಾಂ ನೋಡಿ, ಇದೇ ಜಾಗ. ಆಲ್ರೆಡಿ ಯಾರೋ ಪ್ಲೇಸ್ ಮಾಡ್ಕೊಂಡಿದ್ರು. ಅಲ್ಲಿ ಅಡುಗೆ ಎಲ್ಲ ಮಾಡಿ ಅವರು ತಿಂತಾಯಿದ್ರು ಆಲ್ರೆಡಿ. ನಾವು ಇದೇ ಜಾಗದಲ್ಲಿ ಮಾಡಬೇಕು ಅಂತೇಳಿ ಈ ಜಾಗನ ನೋಡಿದ್ವಿ. ಒಂದು ಸಲ ಸೇಮ್ ಅವ್ರು ಕೂತ್ಕೊಂಡಿದ್ದಾರಲ್ಲ ಅದೇ ಜಾಗದಲ್ಲೇ ನಾವು ಅಡುಗೆ ಮಾಡ್ಕೊಂಡು ತಿಂದಿದ್ವಿ. ಆವಾಗ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿರ್ಲಿಲ್ಲ ಅನಿಸುತ್ತೆ, ಅದಕ್ಕೆ ವಿಡಿಯೋ ಮಾಡಿಲ್ಲ ನಾನು. ನಾನು ಇದು ಬಂದು ಇಲ್ಲಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ನಾವು ಬಂದು ಪ್ಲೇಸ್ ಮಾಡ್ಕೊಂಡು ಫಸ್ಟು ಇದ್ವಿ. ಎಲ್ಲ ತೊಗೊಂಡು ಬರೋಕ್ಕೆ ಅಂತ ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲರೂ ಹೋಗಿದ್ದರು. ಹಂಗೆ ಅವ್ರ ಚಿಕ್ಕಪ್ಪ ಅಂತ ಹೇಳಿದ್ನಲ್ಲ, ಅವ್ರ ಮಾವಿನ ಹಣ್ಣು ತಗೊಂಬಂದಿದ್ರು. ತುಂಬ ಸೂಪರಾಗಿತ್ತು, ಸ್ವೀಟ್ ಸ್ವೀಟಾಗಿ. ನನ್ನ ಮಗ ತಿಂದ, ನನ್ನ ಮಗ ಮತ್ತು ಮಕ್ಕಳು ತಿಂದರು. ಒಲೆ ನೋಡಿ ಅಲ್ಲಿ ಯಾರೋ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ. ನಮಗೆ ಅದೇ ಅವ್ರ ಚಿಕ್ಕಪ್ಪ ಗ್ಯಾಸ್ ತೊಗೊಂಡು ಬಂದು ಕೊಟ್ಟಿದ್ದರು. ಪಾತ್ರೆಗಳೆಲ್ಲ ಅಲ್ಲೇ ಸಿಗುತ್ತೆ ಮಾಡ್ಕೊಳ್ಳೋದಕ್ಕೆ. ತುಂಬ ಸೂಪರಾಗಿರುತ್ತೆ. ಏನೋ ಒಂಥರ ಖುಷಿ ಅನಿಸುತ್ತೆ ಈ ಥರ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿ ಒಂದು ಕಡೆ ಅಡುಗೆ ಮಾಡ್ಕೊಂಡು ತಿನ್ನೋದು. ನೀವುಗಳು ಯಾರ್ಯಾರೆಲ್ಲ ಈ ಥರ ಮಾಡಿದ್ದೀರಾ?
ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಎಲ್ಲಾದರೂ ಟೆಂಪಲ್ಗೆ ಹೋಗಿ ಈ ಥರ ಅಡುಗೆ ಮಾಡಿ, ಎಷ್ಟೊಂದು ಟೆಂಪಲ್ಗಳಲ್ಲೂ ಅಷ್ಟೇ ಇದೇ ಥರ ಇರುತ್ತೆ. ನಾವು ಮುತ್ತತ್ತಿಗೆ ಹೋದ್ರೂ ಅಷ್ಟೇ ಇದೇ ರೀತಿಯೇ ಅಡುಗೆ ಮಾಡೋದು. ಫ್ಯಾಮಿಲಿ ಜೊತೆ ಹೋಗಿ ಅಲ್ಲಿ ಏನಾದರೂ ತೊಗೊಂಡು ಅಡುಗೆ ಮಾಡಿಕೊಂಡು ತಿನ್ಕೊಂಡು ಬರ್ತೀವಿ. ನೀವು ಕೂಡ ಹೀಗೇನಾ? ನಿಮ್ಮ ಯಾವ ದೇವಸ್ಥಾನಕ್ಕೆ ಹೋದರೆ ಈ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾವಲ್ಲಿ ಜಾಗ ನೋಡಿದ್ವಲ್ಲ, ಅಲ್ಲಿ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಇನ್ನು ಆ ಪ್ಲೇಸಲ್ಲಿ ನಾವು ಅಡುಗೆ ಮಾಡೋಕ್ಕಾಗಲ್ಲ. ಸೊ ಇದು ಬಂದು ನಾವು ಅಂದರೆ ಅಲ್ಲಿ ಚೌಟ್ರಿಗಳಿರುತ್ತೆ ಅಡುಗೆಗಳು ಮಾಡ್ಕೊಳ್ಳೋದಕ್ಕೆ ಅಂತ. ಇದೇ ಥರ ಎಷ್ಟೊಂದು ಜನ ಬರ್ತಾರೆ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ ಅಂತ. ಅಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು, ಅದಕ್ಕೆ ಅಂತ ಸ್ವಲ್ಪ ಅಮೌಂಟ್ ಇರುತ್ತೆ. ಅದನ್ನು ಪೇ ಮಾಡಿಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಳ್ಳೋಣ, ಅಲ್ಲೇ ತಿನ್ನೋಣ ಅಂತೇಳಿ ಅಲ್ಲೇ ಅಡುಗೆ ಮಾಡಿಕೊಂಡು ತಿಂದ್ವಿ. ಮಳೆ ಬರ್ತಾ ಇರೋದಕ್ಕೂ ಫ್ಯಾಮಿಲಿ ಜೊತೆ ಇರೋದಕ್ಕೂ ಮಾತಾಡಿಕೊಂಡು ಒಂಥರ ಚೆನ್ನಾಗಿತ್ತು. ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ ಇಬ್ಬರೂ ಕೂಡ ಸೇರಿಕೊಂಡು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ನನಗೇನು ಅಷ್ಟು ಅಂದರೆ ಎಲ್ಲರಿಗೂ ಮಾಡಬೇಕಾದ್ರೆ ನನಗೆ ಏನಾದರೂ ಟೇಸ್ಟ್ ಮಿಸ್ ಆಗುತ್ತೆ ಅಂತ ನಾನೇನು ಮಾಡೋಕ್ಕೆ ಹೋಗಲ್ಲ. ನನಗೂ ಮಾಡೋಕ್ಕೆ ಬರುತ್ತೆ ಎಲ್ಲನೂ. ಏನೇ ಫಂಕ್ಷನ್ ಆದ್ರೂ ಮಾಡ್ತೀನಿ ನಾನು. ಬಟ್ ಏನಂತ ಹೇಳಿದ್ರೆ ಯಾರಾದರೂ ಒಬ್ಬರು ಕೈ ಹಾಕಿದ್ರೆ ಟೇಸ್ಟ್ ಪರ್ಫೆಕ್ಟಾಗಿ ಬರುತ್ತೆ ಅಂತೇಳಿ ನಾನು ಅಷ್ಟಾಗಿ ಏನೂ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಅದಾದಮೇಲೆ ನಾವು ಮಾಡ್ಕೊಂಡು ತಿಂದ್ವಿ. ಅಲ್ಲಂತೂ ಮಳೆ ಬಂದು ನಿಂತಾದಮೇಲೆ ಬೆಟ್ಟದಲ್ಲಿ ಫಾಗ್ ಇತ್ತು, ಸಕ್ಕತ್ತಾಗಿತ್ತು ವ್ಯೂ ಮಾತ್ರ. ಏನೋ ಒಂಥರ ಚೆನ್ನಾಗಿತ್ತು, ಸ್ಪೆಷಲಾಗಿತ್ತು ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡಿದ್ದು. ನೋಡಿ, ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಅಲ್ಲಿ ಅಡುಗೆ ಮಾಡ್ಕೊಳ್ಳೋಕೆ ಇದು ದೊಡ್ಡ ಚೌಟ್ರಿ.
ಏ ಊಟ.
ನಾನೇ ಇದನ್ನ ಇಲ್ಲಿ ಒಳಗೆ ಹಾಕಿದ್ದು ಬಲ್ಬ್ನ. ಅವ್ರಿಗೆಲ್ಲ ಲೈಟ್ ಒಳಗಡೆ ಐತೆ.
ಏಯ್, ಒಂತ ಕುತ್ಕೊಳ್ರಿ, ಕರೆಂಟ್ ವೈರ್ ಐತಲ್ಲಿ ದರ್ಶು.
ಚೌಟ್ರಿ ಸಾಂಪ್ರದಾಯ. ಟನ್ ಟನ್ ಟನ್. ಇಲ್ಲಿದ್ದಾನೆ ದರ್ಶು.
ಏನಕ್ಕ ಇದು?
ಕವರು.
ಕವರ್ ಹಾಕೋರಾ?
ಬಿಸಿ ಕಾಯಿಸ್ಕೊತಾ ಇದ್ಯಾ?
ಪಾಪ.
ಹಂಗೆ ಕಾಯಿಸ್ಕೊಂಡ್ಮೇಲೆ ಇನ್ನೂ ಚಳಿ ಆಗ್ಬಿಡುತ್ತೆ. ಎಲ್ಲಾನು. ಹೌದಾ? ಏನ್ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ನೀನು? ಝೂಮ್ ಏನಕ್ಕೆ ಮಾಡ್ತೀಯಾ? ಕೊಡಲಿ, ಏನ್ ಮಾಡ್ತಾ ಇದೀಯ ಶ್ರೇಯಾ? ಹ್ಮ್, ಹೋಗು. ನನ್ನೇ ತೋರ್ಸ್ಕೊಂಡು ನಿಂತ್ಕೊಬಿಡು ಇಲ್ಲೇ.
ಮೊಬೈಲ್ ಇಟ್ಕೊಂಡು ಹಿಂಗ್ ಮುಂದಕ್ ಬಂದ್ರೆ.
ನಾವು ಮಾಡ್ಬೇಕು ಕಬಾಳಮ್ಮ.
ಹೀಗೆ ಮಾತಾಡಿಕೊಂಡು ಅಡುಗೆನ ಕಂಪ್ಲೀಟಾಗಿ ಮುಗಿಸಿದ್ವಿ. ಅಷ್ಟರಲ್ಲಿ ಮಳೆ ಕೂಡ ಸ್ವಲ್ಪ ಸ್ವಲ್ಪನೇ ನಿಲ್ತಾ ಇತ್ತು. ಜೋರು ಮಳೆ. ನಾವೇನಾದರೂ ಆ ಖಾಲಿ ಜಾಗದಲ್ಲಿ ಇದ್ದಿದ್ದಿದ್ರೆ ಕಂಪ್ಲೀಟ್ ನೆಂದೋಗ್ತಾ ಇದ್ವಿ. ಅಡುಗೆ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿಕೊಂಡು ಏನೇನೋ ಪ್ರಿಪೇರ್ ಮಾಡ್ಕೊಂಡ್ವಿ. ಏನೇನೆಲ್ಲ ಬೇಕು ಅದೆಲ್ಲ ನೋಡಿಕೊಂಡು ಮಾಡಿಕೊಂಡು ಎಲ್ಲ ನೀಟಾಗಿ ಎತ್ತಿಟ್ಕೊಂಡ್ವಿ. ಆಮೇಲೆ ಅಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಅಲ್ಲೂ ಕೂಡ ಯಾರೋ ಒಬ್ಬರು ಅಡುಗೆ ಮಾಡ್ತಾಯಿದ್ರು. ಅವ್ರು ಹೋಗಾದ್ಮೇಲೆ ನಾವು ಅಲ್ಲೇ ಹೋಗಿದ್ದು ಊಟ ಮಾಡೋದಕ್ಕೆ. ಇಲ್ಲಿ ಮಣ್ಣೆಲ್ಲ ಇತ್ತಲ್ವ, ಇಲ್ಲಿ ಕೂತ್ಕೊಂಡು ಮಾಡೋಕ್ಕಾಗಲ್ಲ, ಜಸ್ಟ್ ಅಡುಗೆ ಮಾಡ್ಕೊಂಡ್ವಿ ಅಷ್ಟೇ. ಅದಾದಮೇಲೆ ಅಲ್ಲೇ ಕೂತ್ಕೊಂಡು ಊಟ ಮಾಡಿದ್ದು ನಾವು. ನಾವು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ, ಊಟ ಯಾವಾಗ ರೆಡಿ ಆಗುತ್ತೆ, ಯಾವಾಗ ಊಟ ಮಾಡೋದು ಅಂತ. ಒಂದೇ ಗ್ಯಾಸ್ ಇರೋದ್ರಿಂದ ಸ್ವಲ್ಪ ನಿಧಾನನೇ ಅಲ್ವಾ, ಅನ್ನ ಫಸ್ಟ್ ಆಗಬೇಕು, ಆಮೇಲೆ ನಾವು ಚಿಕನ್ ಇಡಬೇಕು, ಮಾಡಬೇಕು. ನಮಗಂತೂ ತುಂಬ ಖುಷಿ ಅನಿಸುತ್ತೆ ಈ ಥರ ಎಲ್ಲ ಹೋಗಿ ಈ ಥರ ಎಲ್ಲ ಅಡುಗೆ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಮತ್ತು ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಒಂಥರ ಗುಡ್ ವೈಬ್ಸು, ತುಂಬಾ ಖುಷಿ ಅನಿಸ್ತು. ಏನೋ ಒಂಥರ ಡಿಸ್ಟರ್ಬ್ ಅನಿಸ್ತಾ ಇತ್ತು ಒಂದು ವೀಕಿಂದನೂ, ಮೈಂಡೇ ಸರಿ ಇರಲಿಲ್ಲ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೂ ಏನೋ ಒಂದು ಒಳ್ಳೇದಾಯಿತು ನನಗೆ, ಏನೋ ಒಂದು ಗುಡ್ ನ್ಯೂಸ್ ಕೂಡ ಸಿಕ್ತು. ಹ್ಯಾಪಿಯಾಗಿದ್ದೀನಿ ನಾನು. ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ಕೋಬೇಕು ಅಂತಲೇ ಆಸೆ, ಬಟ್ ಅದಕ್ಕೂ ಒಂದು ಟೈಮ್ ಬರುತ್ತೆ. ಆವಾಗ ನಾನು ಕಂಪ್ಲೀಟಾಗಿ ನಾನು ಏನು ಡಿಸ್ಟರ್ಬ್ ಆಗಿದ್ದೆ, ಏನು ಇವಾಗ ಏನು ಖುಷಿಯಾಗಿದ್ದೀನಿ ಅಂತೆಲ್ಲ ನಿಮಗೂ ಕೂಡ ನಾನು ಹೇಳ್ಕೊತೀನಿ. ನಿಜ ಎಷ್ಟು ಆ ದೇವರು ಪವರ್ಫುಲ್ ಅಂತ ಹೇಳಿದ್ರೆ, ಅಲ್ಲಿ ಹೋಗಿ ಇನ್ನೂ ಅದೇ ಅಡುಗೆ ಎಲ್ಲ ರೆಡಿಯಾಗಿ ಕಂಪ್ಲೀಟಾಗಿ ಸಿಗ್ತಾ ಇದ್ದಂಗೆ ನನಗೇನೋ ಒಂಥರ ಮನ್ಸಿಗೆ ಸಮಾಧಾನ ಆಗುವಂಥ ವಿಷಯ ಒಂದು ಬಂತು. ತುಂಬ ಖುಷಿಯಾಗಿದ್ದೀನಿ ನಾನಂತೂ, ಹ್ಯಾಪಿ ಅಂತ ಅನಿಸ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲಂತೂ ಇನ್ನೂ ಖುಷಿಯಾಗಿದ್ದೀನಿ.
ಹೀಗೆ ಒಂಥರ ದೇವರು ಇಲ್ಲ ಇಲ್ಲ ಅಂತ ಅಂತೀವಿ. ನಾವೆಷ್ಟು ನಿಯತ್ತಾಗಿರ್ತೀವೋ ದೇವರು ನಮ್ಮನ್ನ ಹಂಗೆ ಕಾಪಾಡ್ಕೊಂಡು ಹೋಗ್ತಾನೆ ಅನ್ನೋದಕ್ಕೆ ನಿಜವಾಗ್ಲೂ ಅವತ್ತು ಸಾಕ್ಷಿ ಆಯಿತು. ನಾನು ನಿಮಗೆ ಕಂಪ್ಲೀಟಾಗಿ ಏನು ಏನು ಅನ್ನೋದನ್ನ ಡೀಟೇಲ್ ಹೇಳ್ತೀನಿ, ಅದಕ್ಕೂ ಸ್ವಲ್ಪ ಟೈಮ್ ಬೇಕು ನನಗೆ. ನಾನು ನಿಮ್ಮ ಹತ್ರ ಪ್ರತಿಯೊಂದನ್ನು ಶೇರ್ ಮಾಡ್ಕೊಬೇಕು, ನನ್ನ ಲೈಫ್ ಸ್ಟೋರಿ ಹೇಗಿದೆ, ಹೇಗೆ ಹೋಗ್ತಾ ಇದೆ, ಏನಾಗ್ತಿದೆ ಅನ್ನೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆಲ್ಲ ಒಂದು ಟೈಮ್ ಬರುತ್ತೆ, ನಾನು ಆಗ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊತೀನಿ. ನಾನು ನಿಮ್ಗೆ ಹೇಳಿದ್ನಲ್ಲ, ಮಳೆ ನಿಂತೋದ್ಮೇಲೆ ಅಲ್ಲಿ ಫಾಗೆಲ್ಲ ಬಂದಿತ್ತು, ಎಷ್ಟು ಸಕ್ಕತ್ತಾಗಿತ್ತು ಅಂತ ನಾನು ನಿಮಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ. ನೋಡಿ, ಇದೇನೆ ಸಕ್ಕತ್ತಾಗಿತ್ತು, ಎಷ್ಟು ಚೆನ್ನಾಗಿ ಅದು ನೋಡಿ ಬೆಟ್ಟನ ಫುಲ್ಲು ಆವರಿಸ್ಕೊಂಬಿಟ್ಟಿದೆ ಮೋಡ. ಅಲ್ಲಿ ನೋಡೋಕ್ಕಂತೂ ಸಕ್ಕತ್ತಾಗಿ ಅನಿಸ್ತಾ ಇತ್ತು. ಮತ್ತು ಬೆಟ್ಟದಿಂದ ನೀರು ಹರಿದು ಬರ್ತಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಯಾವುದೋ ಒಂದು ಬೆಸ್ಟ್ ಪ್ಲೇಸ್ ಅಂತ ಅನಿಸ್ತು ನನಗಂತೂ. ಕಂಪ್ಲೀಟ್ ಖುಷಿ ಖುಷಿಯಾಗಿತ್ತು. ಆ ಟೆಂಪಲ್ನೂ ಅಷ್ಟೇ ಖುಷಿಯಾಗಿ ನೋಡ್ಕೊಂಡು ಬಂದಿದ್ದು ನಾವು.
ಯಾರನ್ನ ಹಿಡಿತೀಯಪ್ಪ? ನೀನೇನು ಹಿಡಿಯೋದು ಬೇಕಾಗಿಲ್ಲ, ನಾನು ಹಿಡ್ತಿದ್ದೀನಿ. ಚೆನ್ನಾಯ್ತಾ ಸೋನು? ಚೆನ್ನಾಗೈತಾ?
ನೀನು ಒಂಚೂರು ಚಾರು ಕುಡಿದ್ರೆ ನೀರು ಕುಡಿತಿದೀಯ.
ದರ್ಶ, ದರ್ಶ, ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಏನು?
ಮಣ್ಣು ಈ ಕಡೆ ಬಾ, ಅಲ್ಲಿ ಮಣ್ಣು ಹಾಕಲ್ಲಿ ಕೈಯು ಕೈ ನೀಟಾಗಿ ತೊಳ್ಕೊಬರಕ್ ಹೋಗಿ.
ಅದಾದಮೇಲೆ ಊಟ ಕೂಡ ರೆಡಿ ಆಯಿತು. ಊಟ ಹಾಕ್ಕೊಂಡು ತಿಂದ್ವಿ. ಪ್ರಸಾದ, ದೇವ್ರ ಪ್ರಸಾದ ತುಂಬ ಚೆನ್ನಾಗಿತ್ತು. ನನಗೂ ಕೂಡ ಮನಸ್ಸು ತುಂಬಾ ಖುಷಿಯಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದೆ. ನಿಯತ್ತಾಗಿರೋರಿಗೆ ಯಾವತ್ತಿದ್ರೂ ದೇವ್ರು ಕಾಪಾಡೇ ಕಾಪಾಡ್ತಾನೆ ಅನ್ನೋದಕ್ಕೆ ನನ್ನ ಯಾವಾಗಲೂ ಹೇಳ್ತಾ ಇದ್ದೆ, ನಾವು ಎಷ್ಟು ನಿಯತ್ತಾಗಿರಬೇಕು ಅಷ್ಟು ನಿಯತ್ತಾಗಿರಬೇಕು. ನಮಗೇನೇ ಆಗಲಿ ನಾವು ಬೇರೆಯವ್ರ ಥರ ರಿಯಾಕ್ಟ್ ಮಾಡಬಾರ್ದು ಅಂತೆಲ್ಲ ಯಾವಾಗಲೂ ಹೇಳ್ತಿರ್ತಿದ್ದೆ. ಅದಕ್ಕೆ ಇವತ್ತೇನೋ ಒಂಥರ ನಿಜ ಅಂತಲೇ ಅನ್ನಿಸ್ತು. ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿ ಅಂತ ಅನ್ನಿಸ್ತು. ಅದರಲ್ಲೂ ನಿಮಗೆ ಹೇಳ್ಕೊತೀನಿ ಏನು ಅಂತ ಇಷ್ಟರಲ್ಲೇ ಹೇಳ್ಕೊತೀನಿ, ಅದು ಏನು, ಏನಕ್ಕೆ ನಾನು ಇಷ್ಟು ಖುಷಿಯಾಗಿದ್ದೀನಿ ಅಂತ. ಮತ್ತು ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು ಒಂಥರ ಮನಸ್ಸಿಗೆ ಹ್ಯಾಪಿ ಅನ್ನಿಸ್ತು, ಖುಷಿ ಅನ್ನಿಸ್ತು. ಫ್ಯಾಮಿಲಿ ಜೊತೆ ಹೋಗಿದ್ದು ಇನ್ನೂ ಖುಷಿ ಅನ್ನಿಸ್ತು, ನೆಮ್ಮದಿ ಅನ್ನಿಸ್ತು. ಇಲ್ಲಿಂದ ಬರುವಾಗ ಹೋಗುವಾಗ ನನ್ನ ಮೈಂಡಲ್ಲಿದ್ದಿದ್ದು, ನನ್ನ ಫೇಸಲ್ಲಿದ್ದಿದ್ದು ಡಲ್ನೆಸ್ ಎಲ್ಲ ಹೋಗಿ ಹ್ಯಾಪಿ ಫೇಸ್ ಆಗೋಯಿತು, ಫುಲ್ ಖುಷಿಯಾಗಿದ್ದೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವು ಇಲ್ಲಿಂದ ಹೊರಟ್ವಿ ಮನೆಗೆ.
ಇದು ಯಾವ್ದೇ ಹಿಂಗೇನೆ.
ಅಪ್ಪ ಮಗ ಇಬ್ರೇ ಯಾಕೆ ಒಂದೇ ತರ ಮಾಡ್ತೀರಾ?
ಪಾಪ ವಯ್ಯ ನನಗಂದು ನನಗೆ ನಿನ್ನ ಅಂದು ಅದಕ್ಕೆ 50 ಕೊಟ್ಟೆ. ಅವ್ರು 200 ಕೇಳಿದ್ರು, ಅಲ್ಲಿ ಜಾಗ ಬಿಟ್ಟರೆ 50 ರೂಪಾಯಿ ಎಕ್ಸ್ಟ್ರಾ.
ಅಷ್ಟೇ ಬಿಡು, ಹೆಂಗೋ ನೆಮ್ಮದಿ ಕೂತ್ಕೊಂಡು ಅನ್ನ ಊಟ ಮಾಡಿದ್ವಾ.
ಎಲ್ಲೆಲ್ಲ ಅಲ್ಲ, ಎಲ್ಲೆಲ್ಲ ಹೋಯ್ತದೆ.
ಅಯ್ಯೋ, ಅಂಥವ್ರು ಕೊಟ್ರೆ ಏನು ತಪ್ಪೇನಿಲ್ಲ ಬಿಡು.
ತೊಂದರೆ ಇಲ್ಲ. ಏ ಅಪ್ಪ, ಆಯ್ತು ಬಿಡು ಬಿಡ ಬಿಡು ಅರ್ಪ.
ಅಲ್ಲಿಂದ ನಾವು ಸೀದಾ ಎಲ್ಲ ಮುಗಿಸ್ಕೊಂಡು ಹ್ಯಾಪಿಯಾಗಿ ಖುಷಿಯಾಗಿ ಹೊರಟ್ವಿ. ಅದಾದಮೇಲೆ ನಮಗೆ ಬಸ್ಸು ಅಂತೂ ತುಂಬಾ ರಶ್ಶು. ಈ ನಡುವೆ ಬಸ್ ಫ್ರೀ ಬಿಟ್ಟಿರೋದ್ರಿಂದ ಫುಲ್ಲು ರಶ್ ಇರುತ್ತೆ, ಜಾಗನೇ ಇರಲ್ಲ. ನಾವು ಹೇಳಬೇಕು ಅಂದರೆ ವೀಕ್ ಡೇಸಲ್ಲಿ ಹೋಗಿದ್ದಿದ್ದು, ಆದರೂ ಕೂಡ ಕಾಲಿಡೋಕ್ಕಾಗ್ತಿರ್ಲಿಲ್ಲ. ರೈಲಲ್ಲಿ ಹೋಗಬೇಕು ಅಂತ ಅನಿಸ್ತು. ರೈಲ್ವೆ ಸ್ಟೇಷನಿಗೆ ಬಂದ್ವಿ, ಅಲ್ಲಿಂದ ರೈಲಲ್ಲಿ ಹೋದ್ವಿ. ಇಷ್ಟೇ ಇವತ್ತಿನ ವಿಡಿಯೋ ಗೈಸ್. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye. Love you all, keep watching.